ಓಕೆ, ಹೇಳಿ ಹೇಳ್ರಿ.
ಸರ್, ಲಾಸ್ಟ್ ನಿನ್ನೆ ಸಿ ಎಂ ಅವರು ಹೇಳಿರುವಂತದ್ದು ಈ ಉತ್ತರಾಧಿಕಾರಿ ಚರ್ಚೆ ಬಗ್ಗೆ, ಆ ರೀತಿ ಲೀಡರ್ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಇದು ಸೈದ್ಧಾಂತಿಕವಾಗಿ ಮಾತ್ರ ಹೇಳಿರುವಂತ
ಹೌದಾ, ನಾವು ನಾವು ಹೇಳಲ್ಲ, ನಿಮ್ಮ ಮುಂದೆ ಹೇಳ್ಯಾರ, ಅಲ್ಲೇ ಕಿತ್ತೂರಾಗ ಹೇಳೇವಿ. ಯತೀಂದ್ರ ಅವ್ರು ಹೇಳಿದ್ದು ಅಹಿಂದ ನಾಯಕ ಹೇಳಿದಾರೆ ಹೊರತಾಗಿ C M D D C M ಅಧ್ಯಕ್ಷ ಅಂತ ಎಲ್ಲಿಯೂ ಹೇಳಲ್ಲ. ಅದು ಆ ಥರ ಗೊಂದಲ ನಿರ್ಮಾಣ ಅವಶ್ಯಕತೆ ಇಲ್ಲ. ಯಾಕಂದರೆ ಅವ್ರು ಹೇಳಿದ್ದು ಕ್ಲಿಯರೇ ಇದೆ, ಅದು ಪಾರ್ಟಿ ಬಿಟ್ಟು ಅದು ಸಂಘಟನೆ ಆರ್ಗನೈಸೇಷನು. ಸೊ ಅದು ಯಾವುದು ಸಿ ಎಮ್ ಅದಕ್ಕೆ ಯಾವುದೇ ರೀತಿಯಿಂದ ಕನೆಕ್ಟ್ ಇಲ್ಲ.
ಸಿ ಎಂ ಅವರು ಒಪ್ಕೊಂಡಿದ್ದಾರೆ ಸರ್, ನಮ್ಮನ್ನ ನಂತರ ಸತೀಶ್ ಜಾರಕಿಹೊಳಿ ಅವರು ಅಹಿಂದ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದನ್ನ.
ಅದು ಅದು ಹೌದಾ, ಡೆಫಿನೆಟ್ಲಿ ಅದಾದ ವಿಷಯ ಬೇರೆ ಅದು. ಓಕೆ,
ನಾಲ್ಕು ತಿಂಗಳನ್ನ ಹೇಳಿದ್ರು, ಆದ್ರೆ ನಿಮ್ಗೆ ಮಾಡಕ್ಕಾಗಿರ್ಲಿಲ್ಲ.
ಏನಾದ್ರೂ ಬದಲಾವಣೆ ಆಗತ್ತಾ ಏನಾದ್ರೂ ರಾಜ್ಯದಲ್ಲಿ ಏನಾದ್ರೂ?
ಅಲ್ಲ ಸಂಪುಟ ಮತ್ತು ಬದಲಾವಣೆ ಆದರೆ ಬದಲಾವಣೆ ಆಗೇ ಆಗ್ತಾರೆ, ಮತ್ತು ಹೊಸ ಹಳಬರು ಹೋಗಿ ಹೊಸಬ್ರು ಬಂದೇ ಬರ್ತಾರೆ. ಸೊ ಮುಂಚೆ ಕೂಡ ಮೂವತ್ತು ತಿಂಗಳ ನಂತರ ಮಾಡಬೇಕಂತ ಒಂದು ಚರ್ಚೆ ನಡೀತಾ ಇತ್ತು. ಅದೇನೋ ಅಂತಿಮ ಹಂತಕ್ಕೆ ಬಂದಿರ್ಬೋದು ಬಹುಶಃ.
ಸರ್, ಬೆಳಗಾವಿಯಲ್ಲಿ ಮತ್ತೆ ಹೊಸಬ್ರು
ಸರ್, ಏನಾದ್ರೂ
ಸರ್, ಯಾರ್ಯಾರು ಕೋಕ್ ಕೊಡ್ತಾರೆ, ಯಾರ್ಯಾರು ಇಲ್ಲ ಅಂತ ಹೇಳಿ.
ಯಾರು
ಅದು ಅವ್ರಿಗೆ ಬಿಟ್ಟಿದ್ರಲ್ಲ, ಅದು ನಮಗೆ ಹೆಂಗೆ ಗೊತ್ತಾಗ್ಬೇಕು ಯಾರಿಗೆ ಕೈ ಬಿಡ್ತಾರೆ, ಯಾರಿಗೆ ಹೊಸಬ್ರು ತೊಗೋತಾರೆ.
ಸರ್, ಈಗ ಸಚಿವರ ನೇಮಕ ಸಂದರ್ಭದಾಗ ಏನಾದ್ರೂ ಕಂಡೀಷನ್ ಇಷ್ಟು ತಿಂಗಳಾದ ಕೂಡಲೇ ನೀವು ಬೇರೆದವರಿಗೆ ಹಿರಿಯ ಸಚಿವ ಸಚಿವರಿಗೆ ಯಾರ್ಯಾರಿಗೂ ಏನಾದ್ರೂ ಮಾತುಕತೆ ಆಗಿತ್ತಾ ಅಂತ?
ಇಲ್ಲ, ಅದು ನಮ್ಮ ಲೆವೆಲ ಆದ್ರೆ ಮೇಲ್ಗಡೆ ಆಗಿರ್ಬೋದು, ನಮ್ಮ ಲೆವೆಲಲ್ಲಿ ಏನೋ ಚರ್ಚೆ ಆಗಿಲ್ಲ. ಆಗಿದ್ರೆ ಡೆಲ್ಲಿ ಲೆವೆಲ್ ಏನಾರು ಆದರೂ ಆಗಿರ್ಬೋದು. ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ ರೀ.
ಅಲ್ಲ, ಕೃಷ್ಣ ಬೈರೇಗೌಡರು ಒಂದು ಮಾತು ಹೇಳಿದ್ರು, ನಾನು ಪಕ್ಷದ ಒಂದು ಕಾರ್ಯಕರ್ತ, ಹೈಕಮಾಂಡ್ ಏನ್ ಹೇಳ್ತೈತೆ ಅವ್ರ ಪಕ್ಷಕ್ಕೆ ಏನೋ ದುಡಿ ಅಂತಂದ್ರೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಇದೀನಿ ಅಂತ ಹೇಳಿ.
ಅಲ್ಲ ಸ ಅದು ಪಕ್ಷ ನಿರ್ಧಾರ ತಗೊಂಡು ಎಲ್ಲರೂ ಪಾಲನೆ ಮಾಡಲೇಬೇಕಾಯ್ತು. ಅದು ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡಬೇಕಾಗ್ತೈತೆ. ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು. ಯಾರು ಮಂತ್ರಿ ಆಗಿರ್ತಾರೋ ಅವ್ರು ಮಂತ್ರಿಯಾಗಿ ಕೆಲಸ ಮಾಡ್ತಾರೆ ಅಷ್ಟೇ.
ಸರ್, ಈಗ ಒಂದು ಈ ಸಚಿವರು ಏನಿದ್ದಾರೆ ಅವ್ರನ್ನ ಯಾವ ಮಾನದಂಡದಲ್ಲಿ ಬಿಡುವಂತದ್ದಾಗ್ತದೆ? ಅಂದ್ರೆ
ಅದನ್ನು ನಮಗೆ ಹೆಂಗೆ ಗೊತ್ತಾಗಬೇಕು? ಈಗ ಬಿಡೋರು ಯಾರು? ಸಿ ಎಮ್ಮು, ಅಧ್ಯಕ್ಷರು, ಜನರಲ್ ಸೆಕ್ರೆಟ್ರಿ ಅವ್ರು ಮಾಡೋರು ಮಾನದಂಡ. ಈಗ ಅವ್ರ ಮಾನದಂಡ ಮಾಡಿದ್ರೆ ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ನಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ.
ಸರ್, ತಮ್ಮನ್ನೇನಾದ್ರೂ ರಾಜ್ಯಾಧ್ಯಕ್ಷರನ್ನ ಮಾಡಿ ಸಚಿವ ಸಂಪುಟಕ್ಕೆ ನೀವು ಬೇಡ, ನೀವು ರಾಜ್ಯಾಧ್ಯಕ್ಷ ಆಗ್ಬೇಕಾ, ತಮ್ಮ ತೀರ್ಮಾನ ಏನು ಸರ್?
ಇಲ್ಲ, ಈಗ ಅದನ್ನೇ ನೀವೇ ಇಲ್ಲೇ ಹೇಳ್ರಿ ಹೆಂಗೆ, ಈಗ ನೀವೇ ಲೆಕ್ಕ ಹೇಳ್ರಿ, ನಾ ಏನು ಮಾಡ್ಲಿ ಈಗ? ನೀವು ಹಿಂಗೆ ಹಂಗೆ ಹೇಳ್ರಿ, ಅದಕ್ಕೆ ನಾವು ನಮ್ಮ ಕಡೆ ಉತ್ತರ ಇಲ್ಲ ಅದಕ್ಕೆ.
ಅಲ್ಲ, ಪಕ್ಷ ಸಂಘಟನೆ ಸಲುವಾಗಿ
ಹ್ಞೂ
ಎರಡ್ ಸಾವಿರದ ಇಪ್ಪತ್ತೆಂಟರ ವಿಚಾರಕ್ಕೆ ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವಂತದ್ದು ಇದೆ ಸರ್.
ಇಲ್ಲ ಇಲ್ಲ, ಅದು ಯಾವ್ದು ಆ ರೀತಿ ಯಾವುದೂ ಚರ್ಚೆ ನಡೆದಿಲ್ಲ ಇನ್ನೂ.
ಸರ್, ಹಂಗಾಗಿ ಅದೊಂದು ಪ್ರಶ್ನೆ
ಇನ್ನೂ ನಿನ್ನೆ ಹೇಳಿದಾರೆ ಫಸ್ಟ್ ಟೈಮ್ ಸಿ ಎಮ್ ಅವರು. ಸೊ ಚರ್ಚೆ ಆಗಬೇಕು, ಡೆಲ್ಲಿ ಮಟ್ಟದಲ್ಲಿ ಆಗಬೇಕು, ಬೆಂಗಳೂರು ಮಟ್ಟದಲ್ಲಿ ಆಗಬೇಕು. ಅದು ಅಂತಿಮವಾಗಿ C M D C M ನಿರ್ಧಾರ ಮಾಡ್ತಾರೆ.
ಸರ್. ಒಬ್ರು ಸೀನಿಯರ್ ನೀವು ಸಚಿವರಿದ್ದೀರಿ, ಈ ರೀಶಫಲ್ ಆಗೋದ್ರಿಂದ ಸರ್ಕಾರಕ್ಕೆ ಎಷ್ಟೊಂದು ಅನುಕೂಲ ಆಗಬಹುದು ಅನ್ನುವಂಥದ್ದು?
ಅಲ್ಲ, ಅದು ಮುಂಚೆನೇ ಅರ್ಧ ಅರ್ಧ ಮಾಡಬೇಕಂತ ಒಂದು ಚರ್ಚೆ ಕೇಳಿ ಬರ್ತಾಯಿತ್ತು. ನಾವು ಅರ್ಧ ಮಾಡಬೇಕು, ನೀವು ಅರ್ಧ ಮಾಡಬೇಕಂತ. ಅದೇನು ಆ ಪಾಲಿಸಿಯಲ್ಲಿ ಮಾಡ್ಬೋದು. ಸೊ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಫೈನಲ್.
ಬೆಳಗಾವಿಯಲ್ಲಿ ಯಾರ ಮತ್ತೆ ಆಕಾಂಕ್ಷಿಗಳು ಅಲ್ಲ, ನಿಮ್ಮ ನಿಮ್ ಥ್ರೂ
ನಾ ನಾವು ಹೆಂಗೆ ಹೇಳಕ್ಕೆ ಬರ್ತದೆ? ನಾವೇನು ಹೇಳ ನಾವು ಹೇಳಿಕ
ಇನ್ನೊಂದೇನಾದ್ರೂ ಬಂಪರ್ ಏನಾದ್ರು.
ಮತ್ತೆ ಯಾರಾದ್ರೂ ಆ ಪ್ರಶ್ನೆ
ಭಾಳ ಸೀನಿಯರ್ ಅದಾರ ನಮ್ಮಲ್ಲಿ, ಅವ್ರು ನಾಲ್ಕು ಸಲ ಐದು ಸಲ ಆದವ್ರು ಅದಾರೆ. ಸೊ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡೋದು ಅವ್ರಿಗೆ ಬಿಟ್ಟಂತ ವಿಚಾರ. ನಾವು ಹೀಗೆ ಇವರೇ ಆಗ್ತಾರ ಇವರೇ ಆಗ್ತಾರೆ ಇವ್ರು ಆಗೋಲ್ಲ ಅಂತ ಹೇಳಿ ಕಷ್ಟ.
ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಬಹಳಷ್ಟು ಜನ, ಸುಮಾರು ಐದರಿಂದ ಆರು ಜನ ಸಚಿವರು ಬೆಳಗಾವಿ ಅವರು ಇದ್ರು. ಆದ್ರೆ ಈ ಸಲ ತಾವು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಇವರು ಏನಾದ್ರೂ ಬೇಡಿಕೆ ಐತೆ?
ಇಲ್ಲ, ಆವಾಗ ಆವಾಗ ರಿಸ್ಟ್ರಿಕ್ಷನ್ ಇರಲಿಲ್ಲ ರೀ, ಮಂತ್ರಿಮಂಡಲ ಇಷ್ಟೇ ಅಂತ. ಈಗ ಮೂವತ್ತ್ನಾಲ್ಕು ಜನಕ್ಕಿಂತ ಹೆಚ್ಚಿಗೆ ಮಾಡ್ಲಿಕ್ಕಾಗಲ್ಲದೆ ಭಾಳಷ್ಟು ಸೀನಿಯಾರಿಟಿ ಇದ್ದರೂ ಹೊರಗುಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಉತ್ತರ ಕರ್ನಾಟಕದ ಅಲ್ಪಸಂಖ್ಯಾತರ ಒಂದು ಮಂತ್ರಿ ಸ್ಥಾನ ಮಾಡ್ಬೇಕಂತಿದೆ.
ಯಾವುದಿದ್ರು ನಮಗೇನು ಗೊತ್ತಿಲ್ಲ, ಈಗ ನಾವು ಮಾಡೋರಲ್ಲ. ಈಗ
ಅಲ್ಲ ಸರ್, ನಿಮ್ಮ ನಿಮ್ಮ ಕಡೆಯಿಂದ ಯಾರಾದ್ರೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರಾ
ಆಸಿಫ್ ಸೇಠ್ ಸೇರಿ ಅನೇಕರು ಅಂತಾರೆ.
ನಾವು ಮಾಡೋ ಸ್ಥಾನದಾಗಿದ್ರೆ ನಮ್ಗೆ ಹೇಳ್ತಿದ್ವಿ ಇಂಥದ್ದು ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ.
ಅಂತ
ನಾವು ಮಾಡೋ ಸ್ಥಾನದಾಗಿಲ್ಲಲ್ಲ.
ಸರ್, ಜಿಲ್ಲಾ ವಿಂಗಡಣೆ ಬಗ್ಗೆ ಸರ್ ಏನೇನು ಏನು ಚರ್ಚೆ ಆಗಿದೆ?
ಅದನ್ನೆಲ್ಲ ಹೇಳ್ಯಾರ ಆಲ್ರೆಡಿ, ನಾವು ಮಾಡ್ಬೇಕಂತ ಎಲ್ಲರೂ ಹೇಳಿದ್ದೀವಿ. ಸರ್ಕಾರ ನಿರ್ಧಾರ ಮಾಡ್ಬೇಕಷ್ಟೇ. ನಾವೆಲ್ಲ ಶಾಸಕರು, ಜಿಲ್ಲೆ ದೊಡ್ಡದಿದೆ, ಆಗ್ಬೇಕಂತ ಈಗೆಲ್ಲ ಹೇಳಿದ್ವಿ.
ಸರ್, ಎಲ್ಲ ಏನ ಏನಾದ್ರು ಚರ್ಚೆ ಸರ್, ಈಗ ಏನಾದ್ರು.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಶುಕ್ರ ದೇಶ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದಾರೆ ಸರ್. ಅಂದ್ರೆ ಪರೋಕ್ಷವಾಗಿ ಮಿನಿಸ್ಟರ್ ಆಗ್ತೇವೆ ಅನ್ನುವಂಥದ್ದನ್ನ ಆ, ಆಸೆ ಇಂಗಿತ ವ್ಯಕ್ತ ಲಕ್ಷ್ಮಣ್ ಸವದಿ ಅವರು.
ಹಾಂ, ಯಾರು ಎಲ್ಲರೂ ಮಾಡೇ ಮಾಡ್ತಾರೆ. ಯಾಕೆ ಸೀನಿಯರ್ ನಾ ಹೇಳಿಲ್ಲ, ಸೀನಿಯರ್ ಭಾಳ ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೋ, ಹೊರಗಡೆ ಕೂಡ ಇದ್ದಾರೆ. ಅಂತಿಮವಾಗಿ ಯಾರಿಗೆ ಲಕ್ಷ್ಮಿ ಒಲಿತಿದೆ ಹೇಳಲಿಕ್ಕಾಗೋಲ್ಲ. ನೋಡೋಣ, ಕಾದು
ಸರ್,
ಸರ್, ನಮ್ಮ ಜಿಲ್ಲೆಯೊಳಗೆ
ನೋಡೋಣ.
ಡಿ ಸಿ ಎಂ ಸ್ಥಾನದ ಬಗ್ಗೆ ಏನಾದರೂ ಚರ್ಚೆ ಹೆಚ್ಚುವರಿ?
ಅಲ್ಪಸಂಖ್ಯಾತರ ಅಂದ್ರೆ ರಾಜು ಶೇಟ್ ಅವರು ಒಬ್ಬರೇ ಮಾತ್ರ.
ಯಾವ್ದ್ರೆ
ಉತ್ತರ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ರಾಜು ಶೇಟ್ ಮಾತ್ರ. ಅದು ಪ- ಕರ್ನಾಟಕ ಅಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವ್ರಿಗೆ ಯಾವ ಸ್ಥಾನಮಾನನೂ ಆಗ್ತಾ ಇಲ್ಲ. ಒಂದು ಸಚಿವ ಸಂಪುಟದಲ್ಲಿ ಸಚಿವ ಸಿಗ್ತಾ ಇಲ್ಲ, ನಿಗಮ ಮಂಡಳಿಯಲ್ಲೂ ಸಿಗ್ತಾ ಇಲ್ಲ.
ಇಲ್ಲ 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 ನಾವು ನೋಡಿ, ನಾವು ಅದನ್ನು ಪ್ರ ಉತ್ತರ ಕೊಡುವಂಥ ಸ್ಥಾನದಲ್ಲಿಲ್ಲ ತಿಳಿದೀನಿ. ಸೊ ಕಾದು ನೋಡೋಣ, ವೇಟ್ ಮಾಡೋಣ.